ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದ್ಬಿಟ್ಟು ನಾನು IOCL ಅಂದರೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ central government job ಇದೊಂದು ಬಂದ್ಬಿಟ್ಟು. ಸೊ ಇದರಲ್ಲಿ 10ನೇ ಕ್ಲಾಸ್ ಪಾಸ್ ಆಗಿರೋರು ಹಾಗೆ PUC degree ಅವ್ರಿಗೆ ಕಾಲ್ಫರ್ ಮಾಡಿದ್ದಾರೆ. ಸೊ ಮೂರು ಜನನು ಬೇಕಾದರೆ ಅಪ್ಲೈ ಮಾಡ್ಬೋದು. ಸ್ಯಾಲ್ರಿ ಬಂದು 40ರಿಂದ 45 ಸಾವಿರ. ಸೊ ಯಾರಿಗೆಲ್ಲ SSLC ಮುಗಿಸಿದ್ದೀರಾ, PUC ಮುಗಿಸಿದ್ದೀರಾ, ಡಿಗ್ರಿ ಮುಗಿಸಿದ್ದೀರಾ, ಆರಾಮ್ಸೆ ಅಪ್ಲೈ ಮಾಡ್ಬೋದು. ಮತ್ತು ಸ್ಟೇಟ್ ಗೌರ್ಮೆಂಟ್ಗೂ ಸೆಂಟ್ರಲ್ ಗೌರ್ಮೆಂಟ್ಗೂ ಒಂದು ಜಸ್ಟ್ ಡಿಫ್ರೆನ್ಸ್ ಹೇಳ್ತೀನಿ ನಿಮಗೆ. ಸ್ಟೇಟ್ ಗೌರ್ಮೆಂಟ್ಗೂ ಸೆಂಟ್ರಲ್ ಗೌರ್ಮೆಂಟ್ಗೂ ಕಂಪೇರ್ ಮಾಡಿದ್ರೆ ನಿಮಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಜಾಸ್ತಿ ಸಂಬಳ ಸಿಗುತ್ತೆ, ನಿಮಗೆ ಫೆಸಿಲಿಟಿನೂ ಕೂಡ ತುಂಬಾ ಜಾಸ್ತಿ ಸಿಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಅಂದರೆ ಕನ್ನಡದಲ್ಲಿ ಹೇಳಬೇಕು ಅಂದರೆ ಕೇಂದ್ರ ಸರ್ಕಾರದವ್ರಿಗೆ, ಓಕೆನಾ? ಕೇಂದ್ರ ಸರ್ಕಾರದಲ್ಲಿ ನಿಮಗೆ ಜಾಸ್ತಿ ಸ್ಯಾಲ್ರಿ ಸಿಗುತ್ತೆ. ಅಂದರೆ ಈಗ ಏನೇನು ಅವರು ರೆಂಟ್ ಆಗಿರ್ಬೋದು, ಮತ್ತು ಇನ್ಶೂರೆನ್ಸ್ ಆಗಿರ್ಬೋದು, ಪೆನ್ಷನ್ ಆಗಿರ್ಬೋದು, ಸ್ಟೇಟ್ ಕಂಪೇರ್ ಮಾಡಿಕೊಂಡ್ರೆ ನಿಮಗೆ ಸೆಂಟ್ರಲಲ್ಲಿ ನಿಮಗೆ ಜಾಸ್ತಿ ಸ್ಯಾಲ್ರಿ ಸಿಗುತ್ತೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋನ ಯಾರೆಲ್ಲ ಇನ್ನೂ ನೋಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇವತ್ತು ಬಂದ್ಬಿಟ್ಟು ನಿಮಗೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ 2025ನೇ ಸಾಲಿಗೆ ಮಹತ್ವವಾದ ಅಧಿಸೂಚನೆ ಬಿಡುಗಡೆ ಮಾಡಿದ್ದು, ಅಪ್ರೆಂಟಿಸ್ ಹುದ್ದೆಗಳಿಗೆ ಭರ್ತಿಗೆ ಅಧಿಸೂಚನೆ ಪ್ರಕಟಿಸಿದೆ. ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಸರ್ಕಾರ ಉದ್ಯೋಗ ಪಡೆಯಲು ಒಂದು ಸುಂದರ ಅವಕಾಶ. ಸೊ IOCL ನೇಮಕಾತಿ 2025. ಹುದ್ದೆಯ ಹೆಸರು ಅಪ್ರೆಂಟಿಸ್. ಹುದ್ದೆಗಳ ಸಂಖ್ಯೆ ಒಟ್ಟು 523 ಕಾಲ್ಫರ್ ಮಾಡಿರೋದು ಜಾಬ್ಸು, ಓಕೆನಾ? ಹಾಗೆ ವೆಬ್ಸೈಟ್ ಬಂದ್ಬಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರತಿಯೊಂದು ಈ ಜಾಬ್ಗೆ ಸಂಬಂಧಪಟ್ಟಂಗೆ ಡೀಟೇಲ್ಸ್ನ ಹಾಕಿದ್ದೀನಿ, ಲಿಂಕು ಕೂಡ ಹಾಕಿರ್ತೀನಿ, ಸರ್ಚ್ ಮಾಡ್ಬೋದು. ಅರ್ಜಿ ಸಲ್ಲಿಸುವ ಪ್ರಾರಂಭಿಕ ದಿನ ಬಂದ್ಬಿಟ್ಟು 12/9/2025. ಸೊ ಅರ್ಜಿ ಲಾಸ್ಟ್ ಡೇಟ್ ಬಂದ್ಬಿಟ್ಟು 11/10/2025. ವಿದ್ಯಾರ್ಹತೆ ಬಂದ್ಬಿಟ್ಟು 10ನೇ ತರಗತಿ, 12ನೇ ತರಗತಿ, ಹಾಗೆ PUC, ITI ಮಾಡ್ಕೊಂಡಿರೋರು ಹಾಕ್ಬೋದು, ಡಿಪ್ಲೊಮಾ ಮಾಡ್ಕೊಂಡಿರೋರು ಹಾಕ್ಬೋದು, BA, BCom, BSc ಯಾವುದೇ ಆಗಿರ್ಬೋದು ಡಿಗ್ರಿ ನೀವು ಅಪ್ಲೈ ಮಾಡ್ಬೋದು. ವಯೋಮಿತಿ ಬಂದ್ಬಿಟ್ಟು ನಿಮಗೆ 30, ಅಂದರೆ ವಯೋಮಿತಿ ಏನು ಅಂತಂದರೆ ನಿಮಗೆ 18 ವರ್ಷ ಯಾವ ಡೇಟಲ್ಲಿ, ಇವಾಗ ಕೆಲವ್ರಿಗೆ ಕನ್ಫ್ಯೂಷನ್ ಇರುತ್ತೆ. ಈಗ ನೆಕ್ಸ್ಟ್ ಇಯರ್ಗೆ ಒಬ್ರಿಗೆ 18 ವರ್ಷ ತುಂಬಿದ್ರೆ ಯಾವ ಮಂತಿಂದ ಹಾಕಬೇಕು ಅನ್ನೋದು ಇದು ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ ಅವರು. 30/9/2025 ರಂತೆ ಕನಿಷ್ಠ 18 ವರ್ಷಗಳು ಮತ್ತು ಗರಿಷ್ಠ 24 ವರ್ಷಗಳು ಹೊಂದಿರಬೇಕು, ಓಕೆನಾ? ಸೊ ವಯೋಮಿತಿ ಸಡಿಲಿಕೆ ಬಂದ್ಬಿಟ್ಟು OBC, NCL ಅಭ್ಯರ್ಥಿ 3 ವರ್ಷಗಳು, SC ST ಅಭ್ಯರ್ಥಿಗಳು 5 ವರ್ಷಗಳು, PWD, OBC, NVL ಅಭ್ಯರ್ಥಿಗಳು 13 ವರ್ಷಗಳು, ಹಾಗೆ PWBD, SC ST ಅಭ್ಯರ್ಥಿಗಳು 15 ವರ್ಷ. ಹಾಗೆ ಇದರಲ್ಲಿ ಯಾವುದೇ ನೀವು ಅರ್ಜಿ ಶುಲ್ಕ ಪೇ ಮಾಡೋ ಹಾಗಿಲ್ಲ, ಓಕೆನಾ? ಸೊ ಯಾವುದೇ ರೀತಿ ಫೀಸ್ ಪೇ ಮಾಡೋ ಹಾಗಿಲ್ಲ ಈ ಪೋಸ್ಟ್ಗೆ. ಮತ್ತು ವೇತನ ಶ್ರೇಣಿ ಬಂದ್ಬಿಟ್ಟು ಆಯ್ಕೆಯಾದ ಅಭ್ಯರ್ಥಿಗಳು ಅಧಿಸೂಚನೆ ಪ್ರಕಾರ ಮಾಸಿಕ 40ರಿಂದ 45 ಸಾವಿರ ವೇತನ ನೀಡಲಾಗಿದೆ. ಅಂದರೆ ನೀವು ಕಂಪಲ್ಸರಿ ಇದನ್ನು ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ಯಾಕೆ ಅಂತಂದರೆ SSLC ಅವರಿಗೆ ಬೇರೆ ಸ್ಯಾಲ್ರಿ ಇರುತ್ತೆ, ಅಂದರೆ ಮಿನಿಮಮ್ 45 ಇರುತ್ತೆ. ಬಟ್ ಡಿಗ್ರಿ ಮಾಡಿರೋರಿಗೆ, BA degree ಮಾಡಿರೋರಿಗೆ, ITI diploma ಅವ್ರಿಗೆ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ, ಅಂದರೆ ಅವ್ರಿಗೆ ಸ್ವಲ್ಪ ಜಾಸ್ತಿ ಸ್ಯಾಲ್ರಿ ಸಿಗುತ್ತೆ, ಓಕೆನಾ?
ಆಯ್ಕೆ ವಿಧಾನ, ಮೆರಿಟ್ ಪಟ್ಟಿ, ಓಕೆನಾ? ಅರ್ಜಿ ಸಲ್ಲಿಸುವ ವಿಧಾನ HTTP ICOL IOCL, sorry, iocl.com. ನನ್ನ ವೆಬ್ಸೈಟ್ ಪೂರ್ತಿ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಕೊಳ್ಳಿ. ಇದರದ್ದು ಪ್ರತಿಯೊಂದು ಡೀಟೇಲ್ಸು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಓಪನ್ ಮಾಡಿದ್ರೆ ಕ್ಲೀನಾಗೆಲ್ಲ ಸಿಗುತ್ತೆ. ಅಪ್ರೆಂಟಿಸ್ ಹುದ್ದೆಯ ಅಧಿಸೂಚನೆ ಓದಿ ಅರ್ಹತಾ ಪರಿಶೀಲಿಸಿ. ಆನ್ಲೈನ್ ಅರ್ಜಿ ನಮೂನೆಯ ಲಿಂಕ್ ತೆರೆಯಿರಿ. ಎಲ್ಲ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿ. ಅರ್ಜಿ ಸಲ್ಲಿಸಿ ಸಬ್ಮಿಟ್ ಮಾಡಿ. ಅರ್ಜಿ ಪ್ರತಿಯನ್ನು ಪ್ರಿಂಟ್ ತೆಗೆದಿಟ್ಟುಕೊಳ್ಳಿ. ಯಾಕೆ ಅಂತ ಅಂದರೆ ನಿಮ್ಮನ್ನು ನೆಕ್ಸ್ಟ್ ಅವರು ಇಂಟರ್ವ್ಯೂಗೆ ಈಗ ಕಾಲ್ ಮಾಡಿದಾಗ ಈ ಡಾಕ್ಯುಮೆಂಟ್ಸ್ನ ನೀವು ತೊಗೊಂಡೋಗ್ಬೇಕು. ಅಂದರೆ ಅದ್ರದ್ದು ಪ್ರಿಂಟೌಟ್ ಇಟ್ಕೊಂಡಿರ್ತಾರಲ್ಲ, ಅದರಲ್ಲಿ ಕೋಡ್ ಇರುತ್ತೆ. ಸೊ ತೊಗೊಂಡೋಗ್ಬೇಕು. ಆ ಕೋಡ್ ಪ್ರಕಾರ ನಿಮ್ಮನ್ನು ಕರೀತಾರೆ ಅವರು ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ, ಓಕೆನಾ? ಹಾಗೆ ಅದ್ರದ್ದು ಲಿಂಕ್ ಹಾಕಿರ್ತೀನಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ಅದ್ರ ಕೆಳಗಡೆ ಜಾಬ್ಸ್ ಅಂತ ಬರುತ್ತೆ. ಹಾಗೆ ರೀಸೆಂಟ್ ಜಾಬ್ಸ್ ಅಂತ ಬರುತ್ತೆ, ಓಕೆನಾ? ಅದ್ರ ಕೆಳಗಡೆ ಇನ್ನೊಂದು ಸ್ಟೆಪ್ ಬರುತ್ತೆ, ರೀಸೆಂಟ್ ಜಾಬ್ ಅಂತ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನಿಮಗೆ ಯಾವ್ಯಾವುದು ಇಂಡಿಯನ್ ಆಯಿಲಲ್ಲಿ ಜಾಬ್ಗೆ ಕಾಲ್ಫರ್ ಮಾಡಿದ್ದಾರೆ ಪ್ರತಿಯೊಂದು ಡೀಟೇಲ್ಸ್ ಬರುತ್ತೆ. ಇದೇ ಅಲ್ಲ, ಪ್ರತಿಯೊಂದು ಬರುತ್ತೆ. ಸೊ ಯಾರೆಲ್ಲ SSLC, PUC, degree ಎಲ್ಲರಿಗೂ ಅಪ್ಲೈ ಮಾಡ್ಕೋಬೋದು ಸೆಂಟ್ರಲ್ ಗೌರ್ಮೆಂಟಲ್ಲಿ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಸೊ ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಕಮೆಂಟು, ಒಂದು ಲೈಕ್, ಒಂದು ಶೇರ್ ಮಾಡಿ, ಓಕೆನಾ? Thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ.